ನಮಸ್ಕಾರ ಸ್ನೇಹಿತರೆ, ಹಸುಗಳು ಬೇಕಾ? ಹಸುಗಳು ನೋಡೋಕೆ ಭಾಳ ಜನ ಬಂದಿದ್ದಾರೆ. ಬನ್ನಿ, ನಿಸರ್ಗ ಡೈರಿ ಫಾರ್ಮ್ ಬನ್ನಿ, ಹಸುಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಹಸುಗಳು ಅವೈಲೇಬಲ್ ಇದ್ದಾವೆ. ನೀವು ಬಂದು ಹಸುಗಳನ್ನ ಆಯ್ಕೆ ಮಾಡ್ಕೊಂಡು ನಿಮ್ಮ ಡೈರಿ ಫಾರ್ಮ್ ಸಕ್ಸಸ್ಫುಲ್ ಮಾಡಬೇಕಂದ್ರೆ ಏನು ಬೇಕು ಪ್ರತಿಯೊಂದು ಮಾಹಿತಿ ಇಲ್ಲಿ ಸಿಗ್ತಾ ಹೋಗುತ್ತೆ. ಡೈರಿ ಫಾರ್ಮಿಂಗ್ ಬಗ್ಗೆ, ಮೆಡಿಸಿನ್ಸ್ ಬಗ್ಗೆ, ಫೀಡಿಂಗ್ ಬಗ್ಗೆ ಮತ್ತು ಒಳ್ಳೆ ಹಸು ಕ್ವಾಲಿಟಿ ಹಸುಗಳು. ಕರ್ನಾಟಕದಲ್ಲಿ ನಂಬರ್ ಒನ್ ಡೈರಿ ಫಾರ್ಮ್ ಅಂತ ಹೆಸರು ತೊಗೊಂಡಿರೋ ನಿಸರ್ಗ ಡೈರಿ ಫಾರ್ಮ್ ಇವತ್ತು ನಿಮ್ಮ ಜೊತೆಗೆ ಸೇರಿ ಒಳ್ಳೆ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾಯಿದೆ. ಬನ್ನಿ, ನಿಸರ್ಗ ಡೈರಿ ಬನ್ನಿ, ಸೇರ್ಕೊಳ್ಳಿ. ಹಸುಗಳನ್ನ ಆಮೇಲೆ ತೊಗೊಳ್ಳೋದು, ಒಂದ್ಸಲಿ ಬಂದು ಮಾತಾಡಿ, ಯಾವ ರೀತಿ ಸಿಗ್ತವೆ, ಬ್ರೀಡ್ ಯಾವ ರೀತಿ ಸಿಗ್ತವೆ, ಹಸುಗಳು ಯಾವ ರೀತಿ ಸಿಗ್ತವೆ, ನಿಮಗೆ ಮತ್ತೆ ನಾಲೆಜ್ ಯಾವ ರೀತಿ ಸಿಗುತ್ತೆ, ಅವೆಲ್ಲ ಬಂದು ಕೂಲಂಕುಷವಾಗಿ ನಮ್ಮ ಜೊತೆಗೆ ಮಾತಾಡಿದಾಗ ನಿಮ್ಮ ಒಂದು ಅನುಮಾನಕ್ಕೆ ತೆರೆ ಬೀಳುತ್ತೆ. ಸೊ ಒಳ್ಳೆ ಹಸುಗಳನ್ನು ಆಯ್ಕೆ ಮಾಡಬೇಕು ಅಂದರೆ ನಿಸರ್ಗ ಡೈರಿ ಫಾರ್ಮಿಗೆ ಬನ್ನಿ. ಒಳ್ಳೆ ಹೈನುಗಾರಿಕೆಯಿಂದ ಹತ್ತು ಲೀಟ್ರಿಂದ ಹಿಡಿದು ಅರವತ್ತು ಲೀಟ್ರ್ ತನಕ ಹಸುಗಳು ಇಲ್ಲಿ ಅವೈಲೇಬಲ್ ಇರ್ತವೆ. ಬನ್ನಿ ಸ್ನೇಹಿತರೆ.